ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್ ಹಾಗೂ ಪಿವಿಆರ್ ಸಿಲ್ಕ್.
ಕೋಲಾರ ಜಿಲ್ಲಾ ಪೊಲೀಸ್ ಆದೇಶದ ಮೇರೆಗೆ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಶ್ರೀನಿವಾಸಪುರ ಪೊಲೀಸ್ ಠಾಣೆ ವತಿಯಿಂದ ಸಮಸ್ತ ಜನತೆಯ ಹಾಗೂ ಸಾರ್ವಜನಿಕರ ಕುಟುಂಬಗಳ ಹಿತದೃಷ್ಟಿಯಿಂದ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಪಿಎಸ್ಐ ಜಯರಾಮ್ ಸರ್ ಅವರು ಹಾಗೂ ಸಿಬ್ಬಂದಿ ವರ್ಗದವರು ಸಹಭಾಗಿತ್ವದಲ್ಲಿ ಈ ದಿನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಬಳಿ ಸಾರ್ವಜನಿಕರ ಓಡಾಡುವ ರಸ್ತೆಯ ಬಳಿ ಎಲ್ಲರಿಗೂ ಗಮನ ಹರಿಸುವ ಕಾರ್ಯಕ್ರಮ. ಜನ್ಮಭೂಮಿ ಸಾಂಸ್ಕೃತಿಕ ಕಲಾ ತಂಡ ಹೊದಲಿ ಜನಪದ ಗಾಯಕ ಹಾಗೂ ಡಾಕ್ಟರ್ ಸಿದ್ದಲಿಂಗಯ್ಯ ಪ್ರಶಸ್ತಿ ವಿಜೇತರು ನಾರಾಯಣಸ್ವಾಮಿ, ಕೃಷ್ಣಪ್ಪ, ಕುಲದೇವಿ ನಾರಾಯಣಮ್ಮ, ಸುಶೀಲಮ್ಮ, ಪಾರ್ವತಮ್ಮ, ನಾರಾಯಣಸ್ವಾಮಿ, ನಾರಾಯಣಮ್ಮ, ಎಚ್ಎನ್ ನವನೀತ್ ಕುಮಾರ್ ಎಲ್ಲ ತಂಡದವರು ಉಪಸ್ಥಿತರಿದ್ದು, ಜನಸಾಮಾನ್ಯರಿಗೆ ಅರಿವಿನ ಬಗ್ಗೆ ನಾಟಕ ಕಾರ್ಯಕ್ರಮ, ಜನಸಾಮಾನ್ಯರ ಓಡಾಡುವ ಯಾವ ರೀತಿ ಇರಬೇಕು ಎಂಬುದರ ಬಗ್ಗೆ ಪೊಲೀಸ್ ಠಾಣೆ ವತಿಯಿಂದ ಕಾರ್ಯಕ್ರಮ ಸಾರ್ವಜನಿಕರಿಗೆ ಮಾರ್ಗದರ್ಶನ ನಾಟಕದ ಮುಖಾಂತರ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆ ಪಿಎಸ್ಐ ಜಯರಾಮ್ ಸರ್ ಅವರು ಮಾತನಾಡಿ, ಸಾರ್ವಜನಿಕರು ಓಡಾಡುವ ಬಗ್ಗೆ ಕಲಾ ತಂಡ ನಾರಾಯಣಸ್ವಾಮಿರವರ ಬೀದಿ ನಾಟಕ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಯಶಸ್ಸು ಗಳಿಸಿದ್ರು. ಈ ಸಮಯದಲ್ಲಿ ಪೊಲೀಸ್ ಇಲಾಖೆ ಕೃಷ್ಣಮೂರ್ತಿರವರು ಮಾತನಾಡಿ, ಬೀದಿ ನಾಟಕ ಕಳ್ಳರ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸಿದ ಕಲಾ ತಂಡ ನಾರಾಯಣಸ್ವಾಮಿ ತಂಡದವರಿಗೆ ಶುಭ ಹಾರೈಸುತ್ತೇವೆ. ಇದೇ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಲಾ ತಂಡ ಹೊದಲಿ ನಾರಾಯಣಸ್ವಾಮಿರವರು ಜನರ ಮೆಚ್ಚುಗೆಗೆ ವಿಭಿನ್ನವಾದ ನಾಟಕ ಪ್ರದರ್ಶನ, ಜನಸಾಮಾನ್ಯರಿಗೆ ಅರಿವು ಮೂಡಿಸಿ ಸೈ ಎನಿಸಿಕೊಂಡ ಕಾರ್ಯಕ್ರಮ ಯಶಸ್ಸು. ಈ ಕಾರ್ಯಕ್ರಮಕ್ಕೆ ಜನಸಾಮಾನ್ಯರು, ಹಿರಿಯರು, ಸಂಘಟನೆಯ ಹಿರಿಯ ಮುಖಂಡರು ಎಲ್ಐಸಿ ಮುನಿವೆಂಕಟಪ್ಪರವರು ಉಪಸ್ಥಿತರಿದ್ದರು.
ಮನೆ ಬೇಕು, ಹೊಟ್ಟೆ ತುಂಬ ಅನ್ನ ಬೇಕು. ಇಲ್ದಿದ್ರೆ ನಾವ್ಯಾಕೆ ಬದುಕಬೇಕು? ಇಲ್ದಿದ್ರೆ ನಾವ್ಯಾಕೆ ಬದುಕಬೇಕು? ಮನೆ ಮುಂದೆ ನೀನು ಮಾಡ್ತೀಯ.
ತಿಪ್ಪೆ, ಸೊಳ್ಳೆಯು ಸೇರ್ಕೊಳ್ಳೆ ತಿಳ್ಕೊಳ್ಳೆ ತೆಪ್ಪೆ. ಆ ಸೊಳ್ಳೆ ಕರ್ತೈತೆ ಮಲೇರಿಯಾ ಬರ್ತೈತೆ, ಆ ಸೊಳ್ಳೆ ಕರ್ತೈತೆ ಮಲೇರಿಯಾ ಬರ್ತೈತೆ. ಮುಂದಿನ ಊರಿಗೆ ಕಳ್ಳತೈತೆ, ಮುಂದಿನ ಊರಿಗೆ ಕಳ್ಳತೈತೆ ಅಂತ ಕಳ್ಳ ಆಲೋಚನೆ ಮಾಡ್ಕೊಂಡಿದ್ದ. ಯಾರ ಮನೆಗೆ ಹೋಗ್ಬೇಕು, ಈ ಅಪ್ಪನ ಟೌನ್ ನಲ್ಲೇ ಇದ್ದಾನಲ್ಲ, ನಾನು ಅವ್ರ ಮನೆಗೆ ಹೋಗ್ಬೇಕು, ಟಿವಿ ರಿಪೇರಿ ಮಾಡ್ತೇನೆ ಅಂತ ಹೇಳ್ಬಿಟ್ಟು ನಾನು ಸುಳ್ಳು ಹೇಳ್ಬೇಕು. ಅವ್ರ ಮನೆಯಲ್ಲಿರುವಂತ ಅವರ ಮತ್ತೆ ದುಡ್ಡು ಮತ್ತು ಒಡವೆಗಳನ್ನ ನಾನು ಮೋಸ ಮಾಡಿ ತರಬೇಕು ಅನ್ನುವಂತ ಉದ್ದೇಶ ಕಳ್ಳ ಇಟ್ಕೊಂಡಿದ್ರು. ಪಕ್ಕದಲ್ಲಿ ಕೇಳಿದ್ದವನ್ ಏನ್ ಮಾಡಿದ, ಫೋನ್ ಮಾಡಿದಂತ ರಿಪೇರಿ ಅವನು ಹೋಗ್ಲಿಲ್ಲ. ಪಕ್ಕದಲ್ಲಿ ಯಾರು ಕೇಳ್ಕೊಂಡಿದ್ರು ಅವ್ರು ಮಾತ್ರ ಹೋದ್ರು. ಅವ್ರು ಹೋಗ್ಬಿಟ್ಟು ಏನಮ್ಮ ನೀನೇನ ಪಾರ್ವತಮ್ಮನು ಅಂತ ಕೇಳಿದ್ರು. ನಿಜನೇ ನನ್ನ ಗಂಡನ ತಾನೇ ಕಳಿಸಿರುವುದು ಅಂತ ಹೇಳ್ಬಿಟ್ಟು ಬಾಗಿಲು ತೆಗೆದ್ರು, ಮತ್ತೆ ಒಳಗಡೆ ಹೋದ್ರು. ಒಳಗಡೆ ಹೋದಾಗ ಏನಮ್ಮ ನಿಮ್ಮ ಯಜಮಾನ್
ಇದೇ ಗ್ರಾಮದ ನಾರಾಯಣಸ್ವಾಮಣ್ಣವರು ಪ್ರೋಗ್ರಾಮನ್ನು ಹಮ್ಮಿಕೊಂಡು ಸಾರ್ವಜನಿಕರಲ್ಲಿ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಿರುತ್ತಾರೆ. ಎಲ್ಲರೂ ಕೂಡ ನಾವೆಲ್ಲ ಎಲ್ಲರೂ ಸಾರ್ವಜನಿಕರು ಈ ನಾವು ಹೇಳಿದ ಸೂಚನೆಗಳನ್ನು ಪಾಲನೆ ಮಾಡಿದ್ರೆ ಯಾವುದೇ ಅಪರಾಧಗಳು ಉಂಟಾಗುವುದಿಲ್ಲ. ಇವರು ಎಚ್ಚರಿಕೆಯಿಂದ ಕೇಳ್ ಕೇಳಿಸ್ಬೇಕು. ನಾರಾಯಣ ಸ್ವಾಮಿ ಬೀದಿ ನಾಟಕ ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ. ದಯವಿಟ್ಟು ಇದೆಲ್ಲ ಕೇಳಿಸ್ಕೊಳ್ಳಿ. ಇದ್ರ ಬಗ್ಗೆ ಕೆಲವು ಸೂಚನೆಗಳನ್ನು ನಮ್ಮ ಮಂಜು ಅವರು ಹೇಳ್ತಾರೆ.
ಹೇಳ್ಬಿಟ್ಟು ರಿಪೇರಿ ಮಾಡ್ತಾ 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 ಆತ್ನೇನ್ ಮಾಡ್ದ, ಮನೆಯಲ್ಲಿ ಯಾರು ಇಲ್ವಲ್ಲ, ಈ ಸಮಯನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮ ಟೀ ಕೊಡು ಅಂತ ಕೇಳಿದ್ರು. ಏನು ನಮ್ಮ ಮನೆಗೆ ಬಂದವರಲ್ಲ, ನಮ್ಮ ಯಜಮಾನ್ ಕೊಲ್ಸ್ ಕೊಟ್ಟವನಲ್ಲ ಅಂತ ಹೇಳಿದಕ್ಕೆ ಟೀ ಮಾಡ್ಕೊಟ್ಟಿದ್ದಕ್ಕೆ ಏನ್ ಮಾಡಿದ್ರು ಗೊತ್ತಾ, ಆಯಮ್ಮ ಟೀ ಮಾಡ್ಕೊಂಡು ಬರೋ ಒಳಗಾಗಿ ಟಿವಿ ಅಲ್ಲೇ ಇದೆ. ಅವರ ಮನೆಯಲ್ಲಿರುವಂತಹ ದುಡ್ಡು ಮತ್ತು ಒಡವೆಗಳು ಮತ್ತು ಬಂಗಾರ ಏನಿದೆ ಎಲ್ಲ ತಕೊಂಡು ಓಡಿ ಹೋಗಿದ್ದಾನೆ. ಈಗ ಆಯಮ್ಮ ಮನೇಲಿ ಹೇಳ್ಕೊಳ್ಳಕ್ಕೆ ಯಾರಿಗೆ ಹೇಳ್ಕೋಬೇಕು? ದಯವಿಟ್ಟು ನಮ್ಮ ಅತ್ತೆ ಈ ರೀತಿ ಅನೇಕ ಮೋಸಗಳಾಗ್ತಾ ಇದೆ. ಹೆಣ್ಮಕ್ಳು ತಾಯಂದ್ರು ಅರ್ಥ ಮಾಡ್ಕೊಳ್ಳಿ. ಈ ರೀತಿಯಾಗಿ ದಯವಿಟ್ಟು ಅನೇಕ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮನ್ನು ರಕ್ಷಣೆ ಮಾಡುವಂತಹ ಪೊಲೀಸ್ ಇಲಾಖೆಯವರಿದ್ದಾರೆ, ನಮ್ಮನ್ನು ಕಾಪಾಡುವಂತಹ ಪೊಲೀಸ್ ಇಲಾಖೆ ಇದ್ದಾರೆ, ನಮಗೆ ಕಾವಲುಗಾರರಾಗಿರುವಂತಹ ನಮ್ಮ ಪೊಲೀಸ್ ಸಿಬ್ಬಂದಿ ಅವರಿದ್ದಾರೆ. ದಯವಿಟ್ಟು ಈ ರೀತಿ ಮೋಸ ಆದಾಗ ಹತ್ತಿರವಾಗಿರುವಂತಹ ನಮ್ಮ ಪೊಲೀಸ್ ಸ್ಟೇಷನ್ಗೆ ಒಂದು ಒಂದು ಎರಡಕ್ಕೆ ಫೋನ್ ಮಾಡಿ, ಇದು ಮತ್ತೆ ಅವರು ಬಂದು ನಮಗೆ ನಮ್ಮ ರಕ್ಷಣೆ ಕೊಡ್ತಾರೆ. ಈ ರೀತಿ ಯಾರಾದ್ರೂ ದಯವಿಟ್ಟು ಅನುಮಾನಾಸ್ಪದವಾಗಿರುವಂತ ಮತ್ತೆ ಜನರು ಯಾರು ಓಡಾಡ್ತಾ ಇದ್ದಾರೆ, ನಮ್ಮ ನಮ್ಮ ಮನೆ ಹತ್ರ ಆಗಿರ್ಲಿ, ನಮ್ಮ ಊರ ಹತ್ರ ಆಗಿರ್ಲಿ, ಅಥವಾ ನಮ್ಮ ಬೀದಿಯಲ್ಲಾಗಿರ್ಲಿ, ನಮ್ಗೆ ಯಾರಾದ್ರೂ ಹೊಸಬರು ಕಾಣದಾಗ ದಯವಿಟ್ಟು ಸರ್ ಈ ರೀತಿ ಯಾರೋ ಅಲ್ಲ ಅದ್ಯಾರೋ ನಮ್ಮ ಊರಿಗೆ ಬಂದಿದ್ದಾರೆ, ಚಿಕ್ಕಪಟ್ಟೆಗೆ ಓಡಾಡ್ತಾ ಇದ್ದಾರೆ.
ಠಾಣೆಯಿಂದ ಈ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಯಾವ ರೀತಿ ಜನಗಳು ಮೋಸ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಅರಿವು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕಂತ ನಮ್ಮ ನಾರಾಯಣ ಸ್ವಾಮಿ ಅವರು ಕೇಳ್ಕೊಂಡಾಗ ಅವರು ಈ ಬೀದಿ ನಾಟಕದ ಮೂಲಕ ಸಾರ್ವಜನಿಕರು ಯಾರನ್ನ ಒಂಟಿಯಾಗಿ ಬರೋ ಮಹಿಳೆಯರು, ಒಡವೆಗಳನ್ನ ಧರಿಸಿರೋ ಮಹಿಳೆಯರನ್ನ ಯಾವ ರೀತಿ ಜನಗಳು ಯಾವ ಇವರು ಕಳ್ಳರು ಯಾಮರಿಸ್ತಾರೆ ಅನ್ನೋದ್ರ ಬಗ್ಗೆ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಪೊಲೀಸ್ ಠಾಣೆ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ವಿಭಾಗ ಅಪರಾಧ ತಡೆ ಮಾಸಾಚರಣೆ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಮತ್ತು ಸಾರ್ವಜನಿಕರಿಗೋಸ್ಕರ ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಗೋಸ್ಕರ ಪೊಲೀಸ್ ಇಲಾಖೆಯಿಂದ ಪ್ರತಿ ವರ್ಷನೂ ಈ ಕಾರ್ಯಕ್ರಮ ನಡೀತಾ ಇದೆ. ಅದೇ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ತಿಂಗಳಲ್ಲಿ ಸಹ ನಮ್ಮ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಮುಖಾಂತರ ಇವತ್ತು ಅರಿವು ಮತ್ತು ಜನಜಾಗೃತಿ ಬೀದಿ ನಾಟಕವನ್ನು ಆಯೋಜನೆ ಮಾಡಲಾಗಿದ್ದೀವಿ. ಸಾರ್ವಜನಿಕ ಬಂಧುಗಳೇ, ದಯವಿಟ್ಟು ತಾವೆಲ್ಲರೂ ತಾವೆಲ್ಲರೂ ಸಹ ಇದರ ಬಗ್ಗೆ ಮಾಹಿತಿಯನ್ನು ತಾವೆಲ್ಲರೂ ತಿಳ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಪೊಲೀಸ್ ಇಲಾಖೆಯಿಂದ ತಮಗೆ ತಮಗೆ ಸಿಗುವಂತ ಮಾಹಿತಿ ಯಾವ ರೀತಿ ಅಪರಾಧಿಗಳು ಗ್ರಾಮಾಂತರ ಮಟ್ಟದಲ್ಲಾಗಿರ್ಲಿ ಅಥವಾ ಪಟ್ಟಣ ಪಟ್ಟಣ ಪ್ರಾಂತಗಳಲ್ಲಾಗಿರ್ಲಿ ಅಥವಾ ಗ್ರಾಮೀಣ ಪ್ರಾಂತಗಳಲ್ಲಾಗಿರ್ಲಿ ಯಾವ ರೀತಿ ಮತ್ತೆ ಯಾವ ರೀತಿ ಹಳ್ಳಿಗಳಲ್ಲಿ ಮತ್ತೆ ಅಪರಾಧಿಗಳು ನಡೆಯುತ್ತಾ ಇದೆ, ಅದನ್ನ ಯಾವ ರೀತಿ ನಾವು ತಡೆಗಟ್ಟಬಹುದು, ಯಾವ ರೀತಿ ನಾವು ಜಾಗೃತಿಯಾಗಿರಬಹುದು, ಇದರ ಬಗ್ಗೆ ಒಂದು ಇವತ್ತು ಒಂದು ಕಿರು ನಾಟಕವನ್ನು ನಿಮ್ಮನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ನಮ್ಮ ಪೊಲೀಸ್ ಇಲಾಖೆಯಿಂದ ಆಯೋಜನೆ ಮಾಡಲಾಗಿದೆ. ಎಲ್ಲಾ ಸಾರ್ವಜನಿಕ ಬಂಧುಗಳು ಕಾರ್ಯಕ್ರಮ ಹತ್ರ ಬಂದು ತಾವೆಲ್ಲರೂ ಮಾಹಿತಿಯನ್ನು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮ ಹಾಡು ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಓಡಿದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಸಮಸ್ತ ನಾಗರಿಕ ಬಂಧುಗಳೇ, ಹಲೋ, ಕರ್ನಾಟಕ ಸರ್ಕಾರದ ನಮ್ಮ ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ
ಇರಮ್ಮ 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 ಇರಮ್ಮ, ಯಾರ್ದಮ್ಮ ಇದು? ಕೊಡಮ್ಮ ಇಲ್ಲಿ. ಯಾರ್ದಮ್ಮ ಇದು? ಯಾರ್ದಮ್ಮ? ನಿಂದ ಇದು? ಇದು ನಿಂದೇನಾ? ಇದು ನಿಂದೇನಾ? ಯಾಕಮ್ಮ? ಇರು ಇರು ಇರು, ಎರಡು ಮಾಡ್ತೀನಿ. ಅರ್ಧ ಮಾಡ್ಬಿಟ್ಟು ನಿನಗೆ ಅರ್ಧ, ಹೇಮನ್ಗೆ ಅರ್ಧ ಕೊಡ್ತೀನಿ. ಯಾಕಮ್ಮ? ಒಂದು ಕೆಲಸ ಮಾಡು, ಬಾ ಇಲ್ಲಿ. ಇಷ್ಟೊಂದು ಒಡವೆ ಹಾಕೊಂಡಿದ್ಯಲ್ಲ, ಅರ್ಧ ಒಡವೆ ತೆಗೆದು ಹಾಕಿ ಕೊಟ್ಬಿಡು. ಇದು ಕೊಡ್ತೀನಿ, ಇದು ಕೋಟ್ಯಾಂತರ ರೂಪಾಯಿ ಬಳೆದು. ಇದು ಬಿಸ್ಕೆಟ್ ಇದು ಗೊತ್ತಾ? ಇದ್ರಾಗ ನಿನ್ಗೆ ಬೇಕಾಗಿದ್ದು ಒಡವೆಗಳೆಲ್ಲ ಬರ್ತದ. ಹೌದಮ್ಮ. ಇದ್ರಾಗ ನೋಡಿ, ನಕ್ಲಿಸ್ ಆಗತ್ತೆ, ಚಂದ್ರಹಾರ ಆಗತ್ತೆ, ಮೂರಲ್ಲಿ ಚೈನ್ ಆಗತ್ತೆ, ಹೆಂಗೆ ಸೆಟ್ ಆಗತ್ತೆ. ಬಳೆಗಳು ನೀನು ಎಷ್ಟು ಬೇಕಾದ್ರೂ ಮಾಡಿಸ್ಕೋಬೋದು. ಹೌದು, ಈ ಎಲ್ಲ ಆಗತ್ತೆ. ಇವು ಅರ್ಧ ತೆಗೆದುಬಿಟ್ಟು ಆಕೆ ಕೊಟ್ಬಿಡು, ಗಲಾಟೆ ಆಗೋದು ಬೇಡ, ಆಕೆ ಹೊರಟೋಗ್ಬಿಡು.
ನಿಜ
ಕೊಟ್ಬಿಡು ನೀನು, ನಾನಿದ್ದೀನಿ, ಕೊಟ್ಬಿಡು.
ಚೆನ್ನಾಗಿದೆ.
ಯಾರೋ ನಮ್ ತಾತನವರು ಹಳೆ ಬಂಗಾರಣ್ಣ ಅದು ಮಾಡ ಒಡವೆ ಮಾಡ್ಸೋಕ್ ಬಂದಿದ್ನೆ.
ಹಳೇದಾ?
ಹೌದಣ್ಣ.
ಆ, ನೋಡೋಣ ನೋಡೋಣ, ಚೆಕ್ ಮಾಡೋಣ ನೀನು.
ಹಾ, ಮಾಡೋಣ. ಅದ್ರಲ್ಲಿ ಏನೇನ್ ಆಗ್ತದೆ ಅಣ್ಣ?
ನೋಡೋಣ ಫಸ್ಟ್. ಓ, ಇದು ಡೂಪ್ಲಿಕೇಟ್.
ಏನಣ್ಣ ಅದು? ಹಾ. ಅಯ್ಯೋ, ಇನ್ನೇನಪ್ಪ ಮಾಡೋದಪ್ಪ, ನನ್ ಒಡವೆಲ್ಲ ಹೊಲ್ಟೋಯ್ತೆ. ಏನಣ್ಣ ಮಾಡೋದು? ನಮ್ಮವ್ರ್ ಕೂಡ ಗೊತ್ತಿಲ್ಲ.
ಏನ್ ಮಾಡ್ದೆ?
ಏನ್ ಮಾಡೋದಣ್ಣ, ಯಾರೋ ಬಂದ್ರು ಇಬ್ರು, ಇದ್ರಲ್ಲಿ ಚೆನ್ನಾಗಿ ಒಡವಾಗ್ತದಮ್ಮ, ನನ್ನ ಒಡವೆ ನಾನು ಕೊಟ್ಟು ಕೊಡು ಅಂದ್ರ ನಾನೆಲ್ಲ ತೆಗ್ದು ಕೊಟ್ಟಾಕ್ಬಿಟ್ನಣ್ಣ.
ಹಾ. ಹಾ. ಅಯ್ಯೋ.
ಗಾಗಿಯ ಗಾಗಿಯ ಮನೆ ಮುಂದೆ ನಿನ್ನ ಮಾಡ್ತೀಯ ತಿಪ್ಪೆ, ಸೊಳ್ಳೆಯು ಸ್ವಲ್ಪ ಒಳ್ಳೆ ತಿಳ್ಕೊಳ್ಳ ಪೆಪ್ಪೆ. ಆ ಸೊಳ್ಳೆ ಕರ್ತೈತೆ, ಮಲೇರಿಯಾ ಬರ್ತೈತೆ. ಆ ಸೊಳ್ಳೆ ಕರ್ತೈತೆ, ಮಲೇರಿಯಾ ಬರ್ತೈತೆ. ಮುಂದಿನ ಊರಿಗೆ ಕಳ್ಳತೈತೆ, ಮುಂದಿನ ಊರಿಗೆ ಕಳ್ಳತೈತೆ.